ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ ವಿರುದ್ಧದ ಪ್ರತಿಭಟನೆಯಿಂದಾಗಿ ಬಾಂಗ್ಲಾದೇಶದಲ್ಲಿ ಉಂಟಾಗಿದ್ದ ಹಿಂಸಾತ್ಮಕ ವಾತಾವರಣದ ಹಾಗೇನೆ ಕಳೆದ ದಶಕದಲ್ಲಿ ಭಾರತದಲ್ಲಿ ಸರ್ಕಾರದ ನಿರ್ಧಾರಗಳ ವಿರುದ್ಧ ಪ್ರತಿಭಟನೆಯ ಸನ್ನಿವೇಶಗಳು ಹಲವು ಬಾರಿ ಉದ್ಭವಿಸಿವೆ. ನೋಟು ಅಮಾನ್ಯೀಕರಣದಿಂದ ಹಿಡಿದು ರೈತರ ಆಂದೋಲನದವರೆಗೆ ದೇಶದಲ್ಲಿ ಸರ್ಕಾರದ ನಿರ್ಧಾರಗಳ ವಿರುದ್ಧ ಹಲವಾರು ರೀತಿಯ ತಪ್ಪು ಕಲ್ಪನೆಗಳನ್ನು ಹರಡಿ ದೇಶದ ವಾತಾವರಣವನ್ನು ಹಾಳು ಮಾಡುವ ಪ್ರಯತ್ನಗಳು ನಡೆದಿವೆ. ಆದರೆ ಪ್ರಧಾನಿ narendra modiಯವರ ನೇತೃತ್ವದಲ್ಲಿ ದೇಶವು ಆ ಸಂದರ್ಭಗಳನ್ನು ಧೈರ್ಯದಿಂದ ಎದುರಿಸಿ ಯಶಸ್ಸು ಸಾಧಿಸಿದೆ. ಪ್ರಸ್ತುತ ಈ ವಿಷಯದ ಬಗ್ಗೆ ಚರ್ಚೆಯ ಅವಶ್ಯಕತೆ ಇದೆ. ಯಾಕಂದ್ರೆ ಬಾಂಗ್ಲಾದೇಶದ ಘಟನೆಗಳ ಬಗ್ಗೆ ವಿರೋಧ ಪಕ್ಷದಿಂದ ಕೆಲವು ಹೇಳಿಕೆಗಳು ಹೊರಬಂದಿದ್ವು. ಇತ್ತೀಚೆಗಷ್ಟೇ ಕಾಂಗ್ರೆಸ್ ನಾಯಕ ಮತ್ತು ಮಾಜಿ ಕೇಂದ್ರ ಸಚಿವ ಸಲ್ಮಾನ್ ಖುರ್ಷೀದ್ ಅವರು ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆಯೋ ಅದು ಇಲ್ಲಿಯೂ ಆಗಬಹುದು ಅಂತ ಹೇಳಿದ್ರು. ಹಾಗೆಯೇ ನ್ಯಾಷನಲ್ ಕಾನ್ಫರೆನ್ಸ್ ನಾಯಕ ಫಾರೂಕ್ ಅಬ್ದುಲ್ಲಾ ಅವರು ಬಾಂಗ್ಲಾದೇಶದ ಪರಿಸ್ಥಿತಿಗೆ ಸಂಬಂಧಿಸಿದ ಹಾಗೆ ಭಾರತದ ಪ್ರಸ್ತುತ ವ್ಯವಸ್ಥೆಯನ್ನು ಹೋಲಿಸಲು ಪ್ರಯತ್ನಿಸಿದ್ರು. ಬಾಂಗ್ಲಾದಲ್ಲಿ ವಿದ್ಯಾರ್ಥಿಗಳು ಚಳುವಳಿಯನ್ನ ಪ್ರಾರಂಭಿಸಿದ್ರು, ಅದನ್ನು ಸೈನ್ಯ ಅಥವಾ ಬೇರೆ ಯಾರೂ ನಿಯಂತ್ರಿಸಲು ಸಾಧ್ಯ ಆಗಲಿಲ್ಲ. ಇದು ಬಾಂಗ್ಲಾದೇಶಕ್ಕೆ ಮಾತ್ರವಲ್ಲ, ಪ್ರತಿಯೊಬ್ಬ ಸರ್ವಾಧಿಕಾರಿಗೂ ಒಂದು ಪಾಠ ಅಂತ ಅವರು ಹೇಳಿದ್ರು. ಬಾಂಗ್ಲಾದೇಶದಂತಹ ಪರಿಸ್ಥಿತಿ ಭಾರತದಲ್ಲಿಯೂ ಸಂಭವಿಸಬಹುದು ಅಂತ ವಿರೋಧ ಪಕ್ಷದ ಕಡೆಯಿಂದ ಹೇಳಲಾಗ್ತಾ ಇದೆ. ಆದರೆ ಭಾರತದ ಪರಿಸ್ಥಿತಿ ನಿಜವಾಗಿಯೂ ಹಾಗೆ ಇದೆಯಾ, ಅಥವಾ ಇದು ಕೇವಲ ಪ್ರತಿಪಕ್ಷಗಳ ಪೊಳ್ಳು ಮಾತುಗಳ? ಈ ವಿಷಯವನ್ನ ಇವತ್ತು ವಿವರವಾಗಿ ನೋಡೋಣ. 2014ರಲ್ಲಿ narendra modi ನೇತೃತ್ವದಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ರಚನೆಯಾದಾಗ ಅದಕ್ಕೆ ಸಾರ್ವಜನಿಕರಿಂದ ವ್ಯಾಪಕ ಬೆಂಬಲ ವ್ಯಕ್ತವಾಗಿತ್ತು. ಅಧಿಕಾರಕ್ಕೆ ಬಂದ ನಂತರ modi ಸರ್ಕಾರವು ನಿಭಾಯಿಸುವುದು ಸುಲಭ ಅಲ್ಲದಂತಹ ಅನೇಕ ಪರಿಸ್ಥಿತಿಗಳನ್ನು ಎದುರಿಸಿದೆ. ಆದರೆ ಸಾರ್ವಜನಿಕರ ಬೆಂಬಲ ಪಡೆದು ಅದನ್ನು ಸಕಾರಾತ್ಮಕ ರೂಪಕ್ಕೆ ಪರಿವರ್ತಿಸುವಲ್ಲಿ modi ಸರ್ಕಾರ ಯಶಸ್ವಿಯಾಗಿದೆ. ಅಂತಹ ಕೆಲವು ಘಟನೆಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ 2016ರ ನವೆಂಬರ್ 8ರಂದು ನಡೆದಂತಹ ನೋಟು ಅಮಾನ್ಯೀಕರಣದ ಬಗ್ಗೆ ಮಾತನಾಡೋಣ. ಇದು modi ಸರ್ಕಾರದ ಮೊದಲ ನಿರ್ಧಾರವಾಗಿದ್ದು, ದೇಶದ 130 ಕೋಟಿಗೂ ಹೆಚ್ಚು ಜನರ ಮೇಲೆ ನೇರವಾಗಿ ಪರಿಣಾಮ ಬೀರಿತ್ತು. ಸರ್ಕಾರದ ಈ ನಿರ್ಧಾರದಿಂದ ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ಆದರೆ ಎಲ್ಲೋ ಒಂದು ಕಡೆ ಸಾಮಾನ್ಯ ಜನರಲ್ಲಿ ಪ್ರಧಾನಿ ಏನು ಮಾಡಿದ್ರೂ ಅದು ಅಂತಿಮವಾಗಿ ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಸಾರ್ವಜನಿಕ ಒಳಿತಿಗಾಗಿ ಅನ್ನುವಂತಹ ನಂಬಿಕೆ ಇತ್ತು. ನೋಟು ಅಮಾನ್ಯೀಕರಣದ ಸಮಯದಲ್ಲಿ ಜನರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿದ್ರು. ಆದರೆ ಸಾರ್ವಜನಿಕರಿಗೆ ಸರ್ಕಾರದ ಮೇಲೆ ವಿಶ್ವಾಸವಿದ್ದ ಕಾರಣ ಅರಾಜಕತೆಯ ಪರಿಸ್ಥಿತಿ ಏನೂ ಉಂಟಾಗದೆ ಕ್ರಮೇಣ ಎಲ್ಲವೂ ಯಥಾಸ್ಥಿತಿಗೆ ಬಂತು.
modi ಸರ್ಕಾರವು 2019ರಿಂದ ಸರ್ಕಾರಿ ಉದ್ಯೋಗ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಸಾಮಾನ್ಯ ವರ್ಗದಲ್ಲಿನ ಆರ್ಥಿಕವಾಗಿ ಹಿಂದುಳಿದವರಿಗೆ 10% ಮೀಸಲಾತಿಯನ್ನ ಜಾರಿಗೆ ತಂದಿದೆ. ಅದುವೇ EWS Kota. ಭಾರತದಲ್ಲಿ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ ಅನ್ನೋದು ಬಹಳ ಸೂಕ್ಷ್ಮ ವಿಷಯ. modi ಸರ್ಕಾರದ ಈ ಕ್ರಮದ ಬಗ್ಗೆ ಕೆಲವರು ಪ್ರಶ್ನೆಗಳನ್ನು ಎತ್ತಿದ್ರು. ಆದರೆ ದೇಶವು ಸರ್ಕಾರದೊಂದಿಗೆ ಕೈ ಜೋಡಿಸಿ ಮುಂದುವರಿಯಿತು. ಒಂದೊಮ್ಮೆ 1990ರ ಅವಧಿಯಲ್ಲಿ ಮಂಡಲ ಆಯೋಗದ ಶಿಫಾರಸುಗಳ ಅನುಷ್ಠಾನದ ನಂತರ ಸಮಾಜದ ಒಂದು ವರ್ಗದಲ್ಲಿ ಹತಾಶೆಯ ವಾತಾವರಣ ಸೃಷ್ಟಿಯಾಗಿದ್ದನ್ನ ಈ ದೇಶ ಕಂಡಿದೆ. ಮಾಧ್ಯಮ ವರದಿಯ ಪ್ರಕಾರ ಆ ಸಮಯದಲ್ಲಿ ದೇಶದಲ್ಲಿ 160ಕ್ಕೂ ಹೆಚ್ಚು ಜನರು ಆತ್ಮಾಹುತಿ ಮಾಡಿಕೊಳ್ಳಲು ಪ್ರಯತ್ನಿಸಿದ್ರು. 60ಕ್ಕೂ ಹೆಚ್ಚು ಜನರು ಪೊಲೀಸ್ ಕಾರ್ಯಾಚರಣೆಯಲ್ಲಿ ಅಥವಾ ಪ್ರತಿಭಟನೆಯ ಸಮಯದಲ್ಲಿ ಸಾವನ್ನಪ್ಪಿದ್ರು. ಆದರೆ EWS ಕೋಟಾವನ್ನ ಜಾರಿಗೆ ತರುವ ಮೊದಲೇ modi ಸರ್ಕಾರವು ಅದರ ಬಗ್ಗೆ ರಾಜಕೀಯ ಒಮ್ಮತವನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾಗಿತ್ತು. ಇದರ ಪರಿಣಾಮ ಎಷ್ಟು ಗೋಚರವಾಗಿತ್ತು ಅಂದರೆ, ಸುಪ್ರೀಂ ಕೋರ್ಟ್ ಈ ಪ್ರಕರಣವನ್ನು ಅನುಮೋದಿಸಿದಾಗ ಈ ಕೋಟಾವನ್ನು ಜಾರಿಗೊಳಿಸುವ ಪ್ರಕ್ರಿಯೆ ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲೇ ಪ್ರಾರಂಭ ಆಗಿತ್ತು ಅಂತ ಹೇಳೋ ಮೂಲಕ ಸ್ವತಃ ಕಾಂಗ್ರೆಸ್ ಕೂಡ ಅದನ್ನು ಸ್ವಾಗತಿಸಿತ್ತು. ಈಗ ಬಿಜೆಪಿಗೆ ಎದುರಾಗಿದ್ದ ದೊಡ್ಡ ಸಮಸ್ಯೆಗಳಲ್ಲೊಂದಾದ 370ನೇ ವಿಧಿಯ ಬಗ್ಗೆ ಮಾತನಾಡೋಣ. modi ಸರ್ಕಾರವು ಜಮ್ಮು ಮತ್ತು ಕಾಶ್ಮೀರದಿಂದ ಆರ್ಟಿಕಲ್ 370ಯನ್ನು ತೆಗೆದುಹಾಕಿತು ಮತ್ತು 2019ರ ಆಗಸ್ಟ್ 5ರಂದು ಅದರ ವಿಶೇಷ ಸ್ಥಾನಮಾನವನ್ನು ಕೊನೆಗೊಳಿಸಲಾಯಿತು. ಅದಕ್ಕೂ ಮೊದಲು ಈ ಸಮಸ್ಯೆಯನ್ನ ಇಷ್ಟು ಶಾಂತಿಯುತವಾಗಿ ಇತ್ಯರ್ಥಪಡಿಸಲು ಸಾಧ್ಯ ಅಂತ ಯಾರೂ ಊಹಿಸಿರಲಿಲ್ಲ. ಜಮ್ಮು ಮತ್ತು ಕಾಶ್ಮೀರದ ಪ್ರಾದೇಶಿಕ ರಾಜಕೀಯ ಪಕ್ಷಗಳ ನಾಯಕರು ಈ ಹಿಂದೆ ಹಲವಾರು ಎಚ್ಚರಿಕೆಗಳನ್ನು ನೀಡ್ತಾ ಇದ್ರು ಮತ್ತು ಪಾಕಿಸ್ತಾನದ ಪರವಾದ ಧಾಟಿಯಲ್ಲಿ ಮಾತನಾಡ್ತಾ ಇದ್ರು. ಆದರೆ ಕಾಶ್ಮೀರಿಗಳು ದೇಶವನ್ನು ಮತ್ತು ತಮ್ಮ ಕೇಂದ್ರ ಸರ್ಕಾರವನ್ನು ಬೆಂಬಲಿಸಿದ ರೀತಿ ಪಾಕಿಸ್ತಾನದ ಬಗ್ಗೆ ಸಹಾನುಭೂತಿ ಹೊಂದಿರುವವರು ಸಹ ಕಣ್ಣು ತೆರೆಯುವಂತೆ ಮಾಡಿತ್ತು. ಅಂತಹ ದೊಡ್ಡ ನಿರ್ಧಾರದ ಹಿಂದೆ ಬಹಳ ತಿಳುವಳಿಕೆಯಿಂದ ಕೂಡಿದ ರಾಜಕೀಯ ಚಿಂತನೆಯು ತುಂಬಾ ಪರಿಣಾಮಕಾರಿ ಅಂತ ಸಾಬೀತಾಯಿತು. ದೇಶದ ಗೃಹ ಸಚಿವರಾದ ಅಮಿತ್ ಶಾ ಅವರಿಗೆ ಪ್ರಧಾನಿ modi ಅವರು ಈ ಮೊದಲ ಕೆಲಸವನ್ನ ನೀಡಿದ್ರು. ಇದು ಅತ್ಯಂತ ಸವಾಲಿನ ಕೆಲಸವಾಗಿತ್ತು. 2019ರ ಆಗಸ್ಟ್ನ ಮೊದಲ 4 ದಿನಗಳಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭದ್ರತಾ ಪಡೆಗಳ ನಿಯೋಜನೆಯನ್ನ ಹೆಚ್ಚಿಸಿದ ರೀತಿ ಅಭೂತಪೂರ್ವವಾಗಿತ್ತು. ಜಮ್ಮು ಮತ್ತು ಕಾಶ್ಮೀರದ ಎಲ್ಲ ಪ್ರತ್ಯೇಕತಾವಾದಿ ನಾಯಕರನ್ನ ಅದಾಗಲೇ ದಮನ ಮಾಡಲಾಗಿತ್ತು. ಮುಖ್ಯವಾಹಿನಿಯಲ್ಲಿ ರಾಜಕೀಯ ಮಾಡ್ತಾ ಇದ್ದಂತಹ ಎಲ್ಲ ನಾಯಕರನ್ನ ಭಾರೀ ಭದ್ರತೆಯ ನಡುವೆ ಅವರವರ ಮನೆಗಳಲ್ಲಿ ಇರಿಸಲಾಗಿತ್ತು. ಸಂಪೂರ್ಣ ಕಾರ್ಯಾಚರಣೆಯನ್ನ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರೇ ಸಂಯೋಜಿಸಿದರು. ಕಾಶ್ಮೀರದ ದೊಡ್ಡ ಪ್ರಾದೇಶಿಕ ನಾಯಕರಿಗೆ ಸಹ ಅಂತಹ ದೊಡ್ಡ ಕಾರ್ಯಾಚರಣೆಯನ್ನ ಯಾವುದೇ ಗದ್ದಲವಿಲ್ಲದೆ ಹೇಗೆ ಪೂರ್ಣಗೊಳಿಸಲಾಯಿತು ಅಂತನ್ನೋದನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಆಗಲಿಲ್ಲ. ಅದು ಕೂಡ ಭದ್ರತಾ ಪಡೆಗಳ ಮೇಲೆ ಕಲ್ಲು ತೂರಾಟಕ್ಕೆ ಹೆಸರುವಾಸಿಯಾಗಿದ್ದಂತಹ ಕಾಶ್ಮೀರದಲ್ಲಿ. ಈಗ ರಾಮ ಜನ್ಮಭೂಮಿಯ ಬಗ್ಗೆ ಮಾತನಾಡೋಣ. 2019ರ ನವೆಂಬರ್ 9ರಂದು ಪವಿತ್ರ ರಾಮಜನ್ಮಭೂಮಿ ವಿವಾದದ ಕುರಿತು ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿತ್ತು. ಹಿಂದೂಗಳ ಪರವಾಗಿದ್ದ ಈ ನಿರ್ಧಾರದ ಬಗ್ಗೆ ವಿವಿಧ ಆತಂಕಗಳು ಹುಟ್ಟಿಕೊಂಡವು. ಆದರೆ ಸುಪ್ರೀಂ ಕೋರ್ಟ್ ತೀರ್ಪಿಗೂ ಮುನ್ನವೇ ಕೇಂದ್ರ ಸರ್ಕಾರ ದೇಶದಲ್ಲಿ ಶಾಂತಿಯುತ ವಾತಾವರಣ ನಿರ್ಮಾಣ ಮಾಡಿದ್ದ ಕಾರಣ ದೇಶದ ಸರ್ವೋಚ್ಚ ನ್ಯಾಯಾಲಯದ ಈ ತೀರ್ಪನ್ನ ಎಲ್ಲರೂ ಸ್ವಾಗತಿಸಿದ್ರು. ಸುಪ್ರೀಂ ಕೋರ್ಟ್ನ ಯಾವುದೇ ತೀರ್ಪು ಬಂದರೂ ಕೂಡ ಅದು ಸಾಮಾಜಿಕ ವ್ಯವಸ್ಥೆಯ ಮೇಲೆ ಯಾವುದೇ ಪರಿಣಾಮ ಬೀರಬಾರದು ಅನ್ನೋ ಸಂದೇಶವನ್ನ ಸರ್ಕಾರ ದೇಶಾದ್ಯಂತ ಜನರಿಗೆ ರವಾನಿಸಿತ್ತು. ಇದರ ನಂತರ modi ಸರ್ಕಾರವು 2019ರ ಡಿಸೆಂಬರ್ನಲ್ಲಿ ಸಂಸತ್ತಿನಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ಅಂಗೀಕರಿಸಿತು. ಅದೇ ವರ್ಷದಲ್ಲಿ 370ನೇ ವಿಧಿಯನ್ನು ತೆಗೆದುಹಾಕಲಾಯಿತು ಮತ್ತು ಕೆಲವು ದಿನಗಳ ಹಿಂದಷ್ಟೇ ಸುಪ್ರೀಂ ಕೋರ್ಟ್ ಅಯೋಧ್ಯೆಯ ತೀರ್ಪನ್ನು ನೀಡಿತ್ತು. ಪೌರತ್ವ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಪ್ರತಿಭಟನೆಯ ಹೆಸರಿನಲ್ಲಿ ದೇಶದಲ್ಲಿ ಚಳುವಳಿಯನ್ನೇ ಪ್ರಾರಂಭಿಸಲಾಯಿತು. ಅದರ ನಂತರ ಕೇಂದ್ರ ಸರ್ಕಾರ ಮತ್ತು ಇತರ ರಾಜ್ಯ ಸರ್ಕಾರಗಳು ಮೂಲಭೂತ ಹಕ್ಕುಗಳ ಅಡಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಲು ಮತ್ತು ಪ್ರತಿಭಟನೆ ಮಾಡಲು ಜನರಿಗೆ ಅವಕಾಶವನ್ನ ನೀಡಿದವು. ಆದರೆ ಕೋವಿಡ್ ಸಾಂಕ್ರಾಮಿಕ ರೋಗ ಹರಡಲು ಪ್ರಾರಂಭವಾಯಿತು ಮತ್ತು ಅವಾಗಲೂ ಕೂಡ ಕೆಲವು ತೀವ್ರವಾದಿಗಳು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಸಿದ್ಧವಾಗಿರದೇ ಇದ್ದಾಗ ಸರ್ಕಾರವು ಒಂದಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ಅನುಸರಿಸಿತು. ಅವರನ್ನ ಲಾಕ್ಡೌನ್ ಅನುಸರಿಸುವ ಹಾಗೆ ಮಾಡಲಾಯಿತು. ವಿರೋಧ ಪಕ್ಷದಲ್ಲಿದ್ದ ರಾಜಕೀಯ ಪಕ್ಷಗಳು ಕೂಡ ಈ ಚಳುವಳಿಯ ಹೆಸರಿನಲ್ಲಿ ತಮ್ಮ ಬೇಳೆಯನ್ನ ಬೇಯಿಸಿಕೊಂಡವು ಮತ್ತು ಬಹುಶಃ ಆ ಅವಧಿಯಲ್ಲಿ ಸ್ವಲ್ಪ ಹಿಂಸಾಚಾರಕ್ಕೆ ಇದು ಒಂದು ಪ್ರಮುಖ ಕಾರಣವಾಗಿತ್ತು. ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ಕೆಲವು ರೈತ ಸಂಘಟನೆಗಳು 3 ಕೃಷಿ ಕಾನೂನುಗಳ ವಿರುದ್ಧ ರಾಜಧಾನಿ ದೆಹಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮತ್ತು ದೇಶದ ಇತರ ಕೆಲವು ಸ್ಥಳಗಳಲ್ಲಿ ಪ್ರತಿಭಟನೆಯನ್ನ ಪ್ರಾರಂಭಿಸಿದವು. ಇದು ದೇಶದ ಇತಿಹಾಸದಲ್ಲಿ ಸುದೀರ್ಘವಾದ ಬೀದಿ ಮುಷ್ಕರಕ್ಕೆ ಉದಾಹರಣೆಯಾಯಿತು. ಆ ಸಮಯದಲ್ಲಿ 2021ರ ಜನವರಿ 26ರಂದು ಕೆಲವು ಕಿಡಿಗೇಡಿಗಳು ವಾತಾವರಣವನ್ನು ಹಾಳು ಮಾಡಲು ಪ್ರಯತ್ನಿಸಿದ್ರು ಮತ್ತು ಟ್ರ್ಯಾಕ್ಟರ್ ರ್ಯಾಲಿ ಹೆಸರಿನಲ್ಲಿ ಕೆಂಪುಕೋಟೆಯನ್ನು ತಲುಪಿದ್ರು. ಸರ್ಕಾರ ಮತ್ತು ವಿಶೇಷವಾಗಿ ದೆಹಲಿ ಪೊಲೀಸರು ಹೆಚ್ಚಿನ ಸಂಯಮವನ್ನು ತೋರಿಸಿದ್ರು ಮತ್ತು ಚಳುವಳಿಗಾರರ ಗುಂಪಿನ ಒಳಗೆ ನುಸುಳಿದ್ದಂತಹ ಅಶಿಸ್ತಿನ ಅಂಶಗಳನ್ನು ನಿಯಂತ್ರಿಸಲು ಪ್ರಯತ್ನಿಸಿದ್ರು. ರೈತರ ಆಂದೋಲನ ಮತ್ತು CAA ವಿರೋಧಿ ಆಂದೋಲನದ ಎರಡೂ ಸಂದರ್ಭಗಳಲ್ಲಿ ಸರ್ಕಾರವು ತೀರಾ ಕಟ್ಟುನಿಟ್ಟನ್ನು ತೋರಿಸಿದ್ದಿದ್ರೆ ಪರಿಸ್ಥಿತಿ ಇನ್ನಷ್ಟು ಹದಗೆಡಬಹುದಿತ್ತು. ಸಮಾಜ ವಿರೋಧಿ ಶಕ್ತಿಗಳು ಹಾಗೂ ದೇಶ ವಿರೋಧಿ ಶಕ್ತಿಗಳು ಅದನ್ನೇ ಕಾಯ್ತಾ ಇದ್ವು. ಆದರೆ ಅಂತಹ ಪರಿಸ್ಥಿತಿ ಬರಲು ಸರ್ಕಾರ ಅವಕಾಶ ನೀಡಲಿಲ್ಲ. ಇತ್ತೀಚೆಗೆ ಪಾಕಿಸ್ತಾನ, bangladesh ಸೇರಿದಂತೆ ಅಧಿಕಾರ ಬದಲಾವಣೆಯಾದ ಎಲ್ಲ ದೇಶಗಳಲ್ಲೂ ಸೇನೆ ದೊಡ್ಡ ಪಾತ್ರ ವಹಿಸಿತ್ತು. ಬಾಂಗ್ಲಾದೇಶದ ಮೊದಲು ಪಾಕಿಸ್ತಾನಿ ಸೇನೆ ಮತ್ತು ಅದರ ಗುಪ್ತಚರ ಸಂಸ್ಥೆ ಪಾಕಿಸ್ತಾನದಲ್ಲಿ ಇಮ್ರಾನ್ ಖಾನ್ ಸರ್ಕಾರವನ್ನು ಉರುಳಿಸುವಲ್ಲಿ ದೊಡ್ಡ ಪಾತ್ರವನ್ನು ಹೊಂದಿತ್ತು.
ಆದರೆ ಭಾರತೀಯ ಪ್ರಜಾಪ್ರಭುತ್ವವು ವಿಶ್ವದ ಪ್ರಬಲ ಪ್ರಜಾಪ್ರಭುತ್ವ ಅಂತ ಕರೆಯಲ್ಪಡುತ್ತೆ. ಇದರಲ್ಲಿ ಭಾರತೀಯ ಸೇನೆಯು ದೊಡ್ಡ ಪಾತ್ರವನ್ನು ಹೊಂದಿದೆ. ಯಾಕೆಂದರೆ ಭಾರತೀಯ ಸೇನೆ ಯಾವಾಗಲೂ ದೇಶದ ಸರ್ಕಾರವನ್ನು ಬೆಂಬಲಿಸುತ್ತೆ. ಹಾಗಾಗಿ ಇತರ ದೇಶಗಳ ಹಾಗೆ ನಮ್ಮಲ್ಲಿಯೂ ದಂಗೆ ದೊಂಬಿಗಳು ನಡೀತವೆ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.